Hi, hello, good morning, welcome back to my channel Shylu vlogs. ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ನಿದ್ದೆ ಆಯಿತು, ಯಾಕಂದರೆ ಮಾರ್ನಿಂಗಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ವಿ. 1-2 ಅವರ್ ಮಲಗಿದ್ದು ಅಂತ ಹೇಳ್ಬೋದು. ಇವಾಗ ಟೈಮ್ ಬಂದು 5:30 ಆಗೋಗಿದೆ. ಎದ್ದಿದ ತಕ್ಷಣ ಮಳೆ ಕೂಡ ಬಂದಿತ್ತಲ್ವ, ಸ್ವಲ್ಪ ವೆದರ್ ಕೂಡ ಚಿಲ್ಲಾಗಿತ್ತು. ಹಾಗಾಗಿ ಸ್ವಲ್ಪ ಟೀ ಮಾಡಿಬಿಡೋಣ ಎಲ್ಲರಿಗೂ ಅಂತ ನಾನಿಲ್ಲಿ ಟೀ ಇಡ್ತಾ ಇದ್ದೀನಿ. ಇನ್ನು ಸುನೀಲ್ ಎದ್ದು ಬಂದಿಲ್ಲ, ಡ್ಯಾಡಿನೂ ಇನ್ನೂ ಬಂದಿಲ್ಲ. ಡ್ಯಾಡಿ ಬಂದಮೇಲೆ ಟೀ ಇಟ್ಕೊಡ್ಬೇಕು ಅವರಿಗೆ. ಈಗ ನನಗೆ ಮಮ್ಮಿಗೆ ಇಬ್ಬರಿಗೆ ಟೀ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಇಡ್ತಾ ಇದ್ದೆ. ಹಾಲು ಮಾರ್ನಿಂಗ್ ತಂದಿದ್ವಿ, ಅದೇ ಇತ್ತು, ಬಿಚ್ಚಿರ್ಲಿಲ್ವಲ್ಲ. ಸೊ ನಮ್ಮನೆ ಪದೇ ಪದೇ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ತಾನೆ ಇರ್ತೀವಿ, ಯಾಕಂತಂದರೆ ಜಿರಳೆಗಳೆಲ್ಲ ಓಡಾಡ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಯಾವುದೇ ಒಂದು ಪಾತ್ರೆ ತೆಗೆದ್ರೂ ಸಿಂಕಲ್ಲಿ ವಾಶ್ ಮಾಡಿ ಆಮೇಲೆನೇ ಯೂಸ್ ಮಾಡೋದು. ಯಾಕಂದರೆ ಜಿರಳೆ ಓಡಾಡ್ತು ಅಂತಂದರೆ ಹಂಗಂಗೆ ಯೂಸ್ ಮಾಡಿದ್ರೆ ನಮ್ಮ ಹೆಲ್ತ್ಗೂ ಕೂಡ ಅದು ಅಷ್ಟು ಒಳ್ಳೇದಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲನೂ ವಾಶ್ ಮಾಡಿ ನೆನ್ನೆ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಒಂದು ಸ್ಪೂನ್ ಮುಟ್ಟಿದ್ರೂ ಹ್ಯಾಂಡ್ ವಾಶ್ ಮಾಡೋದು, ಏನೇ ಮುಟ್ಟಿದ್ರು ಹ್ಯಾಂಡ್ ವಾಶ್ ಮಾಡಲೇಬೇಕು. ಅದು ಅಭ್ಯಾಸ ಆಗ್ಬಿಟ್ಟು ಅದರಿಂದ ಹೊರಗಡೆ ಬರೋದಕ್ಕೇ ಆಗೋದಿಲ್ಲ, ಹಾಗಾಗ್ಬಿಟ್ಟಿದೆ. ಇವಾಗ ಒಂದು ಸೈಡ್ ಹಾಲು ಕಾಯಿಸೋದಕ್ಕೆ ಇಡ್ತೀನಿ, ಯಾಕಂದರೆ ಬುಜ್ಜಿ ಎದ್ದ ತಕ್ಷಣ ಹಾಲು ಬೇಕು ಅಂತಂದರೆ ಅವನಿಗೆ ಲೇಟ್ ಮಾಡೋಂಗಿಲ್ಲ. ಹಾಗಾಗಿ ಒಂದು ಸೈಡ್ ಹಾಲು ಕಾಯಿಸೋದಕ್ಕೆ ಇಡ್ತೀನಿ, ಇನ್ನೊಂದು ಸೈಡು ಟೀ ಕೂಡ ರೆಡಿ ಆಗ್ತಾಯಿದೆ. ಸ್ವಲ್ಪ ಹಾಲು ಕೂಡ ಆಯಿತು ಬೆಳಗ್ಗೆದು, ಅದನ್ನು ಹಾಕಿ ಇನ್ನು ಸ್ವಲ್ಪ ಹಾಲು ಹಾಕ್ಬಿಟ್ಟು ಟೀ ಇಡ್ತಾ ಇದ್ದೆ. ಡ್ಯಾಡಿ ಬಂದರು ಅಂತ ಅನಿಸುತ್ತೆ, ಸೌಂಡ್ ಕೂಡ ಆಯಿತು. ಇನ್ನು ಸುನಿಲ್ ಕೂಡ ಎದ್ದು ಬರ್ತಾರೆ ಇವಾಗ. ಟೀ ಅಲ್ವಾ, ಟೀ ಟೈಮ್ ಅಂತಂದರೆ ಎಲ್ಲ ಕುತ್ಕೊಂಡು ಟೀ ಕುಡಿತಾ ಇದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಕೆಲಸನೂ ಮುಗ್ದಿತ್ತು. ಇವತ್ತು ಮಧ್ಯಾಹ್ನ ಫಿಶ್ ಸಾಂಬಾರು ಮಾಡಿದ್ವಿ, ಕಬಾಬ್ ಮಾಡಿದ್ವಿ. ಬೆಳಗ್ಗೆಯಿಂದ ಒಂದು ರಾಶಿ ಬಟ್ಟೆಗಳಿತ್ತು, ಮಮ್ಮಿ ಎಲ್ಲ ವಾಶ್ ಮಾಡಿದ್ರು, ನಾನು ಒಣಹಾಕಿದ್ದೆ. ಮಳೆ ಯಾವಾಗ ಬರುತ್ತೆ ಯಾವಾಗ ನಿಲ್ಲುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬಿಸಿಲು ಅಂದರೆ ಹೆವಿ ಬಿಸಿಲಿರುತ್ತೆ. ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನೈಟೆಲ್ಲ ಮಳೆ ಬರುತ್ತೆ, ಇಲ್ಲ ಮಾರ್ನಿಂಗ್ ಇದಕ್ಕಿದ್ದಂಗೆ ಮಳೆ ಬರುತ್ತೆ, ಬಿಸಿಲಿದ್ದಾಗಲೆಲ್ಲ ಮಳೆ ಬಂದ್ಬಿಡುತ್ತೆ. ಇವಾಗ ದೊಡ್ಡ ಟಾಸ್ಕ್ ಏನಪ್ಪ ಅಂತಂದರೆ ಬಟ್ಟೆಗಳನ್ನ ಒಣಗಿಸ್ಕೊಳ್ಳೋದೇ ದೊಡ್ಡ ಟಾಸ್ಕು. ರಾಶಿ ರಾಶಿ ಒಣಗಾಕಿರ್ತೀವಿ, ಬಟ್ ಅದು ಒಣಗಲಿಲ್ಲ ಅಂತಂದರೆ ಹೆಂಗಾಗುತ್ತೆ ಅಲ್ವಾ. ಸೊ ಅದಕ್ಕೆ ಅವಾಗವಾಗ ನೋಡ್ಕೊಂಡು ನೋಡ್ಕೊಂಡೇ ಬಟ್ಟೆಗಳೆಲ್ಲ ಒಣಗಿಸ್ಕೊತಾ ಇದ್ವಿ. ಮತ್ತು ಇವಾಗ ಹೊರಗಡೆ ಶಾಪಿಂಗ್ ಹೋಗಬೇಕು. ಏನಕ್ಕಪ್ಪ ಅಂತಂದರೆ ರಂಜು ಮದುವೆ ಶಾಪಿಂಗ್ ಇನ್ನೂ ಮುಗ್ದಿಲ್ಲ. ರಂಜು ಮದುವೆ ಇನ್ನೇನು 2 ಡೇಸು ಬಂದ್ಬಿಡ್ತು. ನಂದು ಮಮ್ಮಿದಾಯಿತು, ಬುಜ್ಜಿಗೆ, ಡ್ಯಾಡಿಗೆ, ಸುನಿಲ್ಗೆ ಎಲ್ಲರಿಗೂ ಇನ್ನೂ ಶಾಪಿಂಗ್ ಆಗಿಲ್ಲ. ಸೊ ಅವ್ರದ್ದೆಲ್ಲ ರೆಡಿಮೇಡ್ ಅಲ್ವಾ, ಅವ್ರದ್ದು ತೊಗೊಂಡು ಬರಬೇಕು ಇವಾಗಲಾದರೂ ಫ್ರೀ ಮಾಡಿಕೊಂಡು ಅಂತ ಡಿಸೈಡ್ ಮಾಡಿದ್ದೀವಿ. ಇವಾಗ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ, ಆಮೇಲೆ ರೆಡಿ ಆಗಿಬಿಟ್ಟು ಹೋಗಬೇಕು. ಇನ್ನೇನು ರೈಸ್ಗೆ ಒಂದು ಇವಾಗಲೇ ಇಟ್ಬಿಟ್ರೆ ನೈಟ್ ಬರೋದು ಎಷ್ಟೊತ್ತಾಗುತ್ತೋ ಏನೋ, ಕೆಲಸ ಎಲ್ಲ ಮುಗಿಸ್ಕೊಂಡು. ಬಟ್ ಇವತ್ತಂತೂ ಕಂಪ್ಲೀಟ್ ಮಾಡಲೇಬೇಕು. ನಮ್ಮನೆ ಇರೋ ಮೆನ್ಸು ಶಾಪಿಂಗೆಲ್ಲ ಇವತ್ತು ಮುಗಿಸ್ಬೇಕು. ಸೊ ಇವಾಗ ನಾವು ರೆಡಿ ಆಗಿಬಿಟ್ಟು ಬಟ್ಟೆ ತರೋದಕ್ಕೆ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ. ನಂದು ಮಮ್ಮಿದು ರೆಡಿ ಆಯಿತು, ಇನ್ನು ಸುನಿಲ್ದು, ಬುಜ್ಜಿದು, ಡ್ಯಾಡಿದು ಇನ್ನೂ ರೆಡಿನೇ ಆಗಿಲ್ಲ. ಇನ್ನೇನು ಇನ್ನು 2-3 ಡೇಸ್ ಮದುವೆ. ನಮ್ಮದೆಲ್ಲ ಸ್ಯಾರಿ ಅಲ್ವಾ, ನಮ್ಮದೇ ಲೇಟ್ ಆಗೋದು, ಅವ್ರದ್ದೇನು ಮದುವೆ ನಾಳೆ ಅನ್ನೋಂಗೂ ತಗೋಬೋದು. ಸ್ಟಿಚಿಂಗ್ ಏನಿಲ್ಲ ಅವ್ರದ್ದು, ರೆಡಿಮೇಡೇನೆ ಅಲ್ವಾ. ಸೊ ಬೆಳಗ್ಗೆಯಿಂದ ಒಂದು 12 ಓ ಕ್ಲಾಕ್ಗೆಲ್ಲ ಕಂಪ್ಲೀಟ್ ಇವತ್ತಿನ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಆದರೆ ಶಾಪಿಂಗ್ ಹೋಗೋಣ ಪ್ಲ್ಯಾನ್ ಮಾಡಿ ಎಲ್ಲ ಒಂದೊಂದು ಕಡೆ ಹೋಗಿ ಮಲ್ಕೊಂಡಿದ್ದು. ಎದ್ದಿದ್ದೆ 5:45, 6 ಗಂಟೆ ಆಯಿತು. ಸೊ ಡ್ಯಾಡಿನೂ ಬಂದ್ರಲ್ಲ, ಹೋಗ್ಬಿಡೋಣ, ಇವಾಗಲೂ ಏನು ಕೆಲಸ ಇಲ್ಲ, ಅಡುಗೆ ಎಲ್ಲ ಆಗಿದೆ, ಮೀನು ಸಾಂಬಾರು, ರೈಸ್ಗೂ ಇಟ್ಟಾಯಿತು. ಈಗ 7:15 ಕರೆಕ್ಟಾಗಿ ಟೈಮು. ನೋಡೋಣ ರಿಟರ್ನ್ ಎಷ್ಟು ಗಂಟೆಗೆ ಬರ್ತೀವಿ, ಎಷ್ಟು ಟೈಮ್ ಆಗುತ್ತೆ, ಎಲ್ಲಿ ಶಾಪಿಂಗ್ ಮಾಡ್ತೀವಿ, ಏನೆಲ್ಲ ಪರ್ಚೇಸಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು ಬನ್ನಿ ಇವಾಗ ಹೋಗೋಣ. ಹಾಗೆ ನನ್ನ PCODದು ತುಂಬ ಜನ ಕೇಳ್ತಾ ಇದ್ರಿ. ನಾನು PCODಯಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ನ ತಗೋತಾ ಇರೋದು. ಅದ್ರದ್ದು ಕ್ಲಿಪ್ಪಿಂಗ್ಸ್ನ ಕೂಡ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ನಮ್ಮ ಮಮ್ಮಿ ನೋಡಿ ಫುಲ್ ಶಾಪಿಂಗ್ ಮಾಡೋದಕ್ಕೆ ಬ್ಯಾಗೆಲ್ಲ ತಗೊಂಡು ರೆಡಿ. ಹೋಗೋಣ?
ಎಸ್, ಹೋಗೋಣ.
ಓಕೆ, let's go.
ಯಾಕೆ?
ಎಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ. ತುಂಬ ಕೆಲಸಗಳಿದೆ. ಮಮ್ಮಿ ಡ್ಯಾಡಿನ ಮೊದಲು ನೀವು ಶಾಪ್ಗೆ ಹೋಗಿ ಬಟ್ಟೆ ತೆಗಿತಾ ಇರಿ, ನಾವು ಬರ್ತೀವಿ ಅಂತ ಹೇಳಿದ್ವಿ. ಏನಕ್ಕಪ್ಪ ಅಂತಂದರೆ ಬುಜ್ಜಿಗೆ ಇವತ್ತು ಸ್ವರ್ಣ ಬಿಂದು ಕೂಡ ಹಾಕಿಸ್ಬೇಕು. ಅಂದರೆ ಅವನಿಗೆ ಎವ್ರಿ ಮಂತ್ ಹಾಕಿಸ್ತೀವಿ. ಎಲ್ಲ ಮಕ್ಳಿಗೂ ಅಷ್ಟೇ, ಇವಾಗ ಹುಟ್ಟಿರೋ ಮಕ್ಕಳಿಂದ ಹಿಡಿದು I think 12-13 years ಮಕ್ಕಳವರೆಗೂ ಸ್ವರ್ಣ ಬಿಂದುನ ಹಾಕ್ತಾರೆ. ಏನಕ್ಕೆ ಅಂತಂದರೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ ಅಂತ ಅಂದ್ಬಿಟ್ಟು. ಬೇಗ ಮಕ್ಕಳು ಹುಷಾರು ತಪ್ಪೋದು, ಜ್ವರ, ನೆಗಡಿ, ಶೀತ, ಕೆಮ್ಮು ಈ ಥರ ಯಾವುದೂ ಆಗೋದಿಲ್ಲ. ವೈರಸ್ ಯಾವುದು ಅಷ್ಟು ಬೇಗ ಅಟ್ಯಾಕ್ ಆಗೋದಿಲ್ಲ. ಯಾಕಂದರೆ ನಾವು ಇಲ್ಲಿಗೆ ಬುಜ್ಜಿಗೆ ಒಂದು ವರ್ಷದಿಂದನೂ ಹಾಕಿಸ್ತಾ ಇದ್ದೀವಿ. ತುಂಬಾ ಇಂಪ್ರೂವ್ಮೆಂಟ್ ಇದೆ ಅವನ ಬಾಡಿಯಲ್ಲಿ, ತುಂಬಾ ಇಂಪ್ರೂವ್ಮೆಂಟ್ ಇದೆ. ಮತ್ತು ಅವನಿಗೆ ಬೇಗ ಜ್ವರ ಬಂದ್ಬಿಡೋದು, ಕೆಮ್ಮಾಗ್ಬಿಡೋದು, ಶೀತ ಆಗೋದು ಹಿಂಗೆಲ್ಲ ಆಗ್ತಿತ್ತು. ಯಾವಾಗ ಹಾಕ್ಸೋಕೆ ಸ್ಟಾರ್ಟ್ ಮಾಡಿದ್ವಿ ಒಂದು 70% ಅಷ್ಟು ಎಲ್ಲ ಅವಾಯ್ಡ್ ಆಗಿದೆ ಅಂತ ಹೇಳ್ಬೋದು. ನನ್ನ ಚಿಕ್ಕಮ್ಮನ ಮಕ್ಕಳು ಕೂಡ ಇಲ್ಲೇ ಬಂದು ಹಾಕ್ಸ್ತಾರೆ ಸ್ವರ್ಣ ಬಿಂದುನ. ತುಂಬಾ ಒಳ್ಳೆಯದು ಹಾಕ್ಸೋದ್ರಿಂದ. ಅಂದರೆ ನಮಗೆ ಮೆಸೇಜೇ ಬಂದ್ಬಿಡುತ್ತೆ ಸ್ವರ್ಣ ಬಿಂದುದು. ಎವ್ರಿ ಮಂತ್ ಇದ್ದಾಗ ನಾವು ರಿಜಿಸ್ಟರ್ ಮಾಡಿರೋ ನಂಬರ್ಗೆ ಮೆಸೇಜ್ ಬರುತ್ತೆ, ಈ ಥರ ಸ್ವರ್ಣ ಬಿಂದು ಹಾಕ್ಸಿ ಅಂತ. ಏನು 70 ರುಪೀಸ್ ಏನೋ ಪೇ ಮಾಡ್ತೀವಿ ಅಷ್ಟೇನೆ. ಸೊ ಇಲ್ಲಿ ಹಾಕಿಸ್ಕೊಂಡು ನಂದು PCODದು ಟ್ಯಾಬ್ಲೆಟ್ ಕೂಡ ತೊಗೋಬೇಕಿತ್ತು. ಅದನ್ನು ತೊಗೊಂಡು ಇವಾಗ ಶಾಪಿಗೆ ಬಂದ್ವಿ. ಇನ್ನು ಇವತ್ತಂತೂ ಅದೆಷ್ಟು ಟೈಮ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಯಾಕಂತಂದರೆ ಹೊಸ ಹೊಸ ಕಲೆಕ್ಷನ್ಸ್ಗಳು ಶಾಪ್ ತುಂಬ ಬಂದಿತ್ತು. ಎಷ್ಟೊಂದು ಆಫರ್ಸ್ಗಳು, ಎಷ್ಟೆಲ್ಲ ಕಲೆಕ್ಷನ್ಸ್ ಅಂತೀರಾ. ಒಂದು ನೋಡಿ ಇನ್ನೊಂದು ನೋಡೋದು, ಒಂದು ನೋಡಿ ಇನ್ನೊಂದು ನೋಡೋದು, ಅದು ಬೇಕು ಇದು ಬೇಕು, ಇದು ಬೇಡ ಅದು ಬೇಡ ಅಂದ್ಕೊಂಡು ಚೂಸ್ ಮಾಡಿದ್ದೇ ಮಾಡಿದ್ದು. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳಿತ್ತು. ಯಾವುದನ್ನು ತೊಗೊಳ್ಳೋದು ಯಾವುದನ್ನು ಬಿಡೋದು ಅನ್ನೋದೇ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಯಿತು. ನೋಡೋಣ ರಂಜು ಮದುವೆಗೆ ಸುನಿಲ್ ಯಾವ ರೀತಿ ಡ್ರೆಸ್ ಮಾಡ್ಕೋತಾರೆ ಅಂತ. ವೆರೈಟಿ ಕಲೆಕ್ಷನ್ಸ್ ಇದ್ದಿದ್ದರಿಂದ ಟ್ರಯಲ್ ರೂಮಲ್ಲಿ ಹೋಗಿ ಹೋಗಿ ನೋಡ್ಕೊಂಡು ಬರ್ತಿದ್ರು. ಯಾಕಂದರೆ ಟ್ರಯಲ್ ನೋಡಿ ತಗೊಳ್ಳೋದು ತುಂಬಾ ಉತ್ತಮ, ಇಲ್ಲಾಂದರೆ ಮತ್ತೆ ಬರೋದು ಚೇಂಜ್ ಮಾಡೋದು ಅದೆಲ್ಲ ರಿಸ್ಕೇ ಬೇಡ ಅಂತ ಅಂದ್ಬಿಟ್ಟು ಫಸ್ಟು ಟ್ರಯಲ್ ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕ್ಸಿ ಹಾಕ್ಸಿ ನೋಡ್ತಾ ಇದ್ದೆ. ತುಂಬ ಬಟ್ಟೆಗಳನ್ನ ತೊಗೊಂಡಿದ್ದಾರೆ. ನಾನು ನೆಕ್ಸ್ಟ್ ಇವತ್ತೇ ಆದರೆ ಇವತ್ತೇ ವ್ಲಾಗಲ್ಲಿ ತೋರಿಸ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಆಗಲಿಲ್ಲ ಅಂತಂದರೆ ನೀವೇ ನೋಡ್ತೀರಾ ಅಲ್ವಾ. ಆ್ಯಂಡ್ ರಂಜು ಮದುವೆಗೆ ಅವರಣ್ಣ ಯಾವ ಥರ ಔಟ್ಫಿಟ್ಟಲ್ಲಿರ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಬಟ್ ನಾವು ಕುರ್ತಾದಲ್ಲೂ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಫಸ್ಟ್ ಟೈಮು ಸುನಿಲ್ ಈ ಥರ ಟ್ರಯಲ್ ಮಾಡಿರೋದು. ಅಂದರೆ ಯಾವಾಗಲೂ ಹಾಕಿಲ್ಲ. First one time uncomfortable feel ಆಗ್ಬೋದು, ಬಟ್ ಅದೇ ಥರ ವೇರ್ ಮಾಡ್ತಾ ಮಾಡ್ತಾ ಕಂಫರ್ಟೇಬಲ್ ಅಂತ ಅನಿಸುತ್ತೆ ಆ್ಯಂಡ್ ಚೆನ್ನಾಗಿ ಕೂಡ ಕಾಣಿಸುತ್ತೆ ಅಂತ ಅನ್ನಿಸ್ತು. ಇದನ್ನು ನಾನು ನೈಟ್ ರಿಸೆಪ್ಷನ್ಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ ಸುನಿಲ್ಗೆ. ಏನಕ್ಕಪ್ಪ ಅಂತಂದರೆ ನಂದು ನೈಟ್ 1 ಮಿನಿಟ್ ಸ್ಯಾರಿನೂ ಹಿಂಗೆ ಇದೆ ಅಲ್ವಾ. ಸೊ ಹೇಳ್ತಾ ಇದ್ದೆ, ಅವ್ರು ನಗ್ತಾಯಿದ್ರು, ಏನು ಹಿಂಗಿದೆಯಲ್ಲ, ಹೆಂಗೆ ಕಾಣಿಸ್ತಾ ಇದ್ದೀನಿ ನೋಡು ಅಂತ. ಬಟ್ ಓಕೆ, ಚೆನ್ನಾಗೇ ಇತ್ತು. ಬಟ್ ಇದನ್ನು ತಗೊಳ್ಳಿಲ್ಲ ಅವರು, ಬೇಡ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಬಿಲ್ ಕೌಂಟರ್ ಹತ್ರ ಬಂದ್ವಿ. ನಮ್ಮದು ಕಾಲ್ಗೆಜ್ಜೆನ ಕ್ಲೀನ್ ಮಾಡಿಸೋದಕ್ಕೆ ಅಂತ ಕೊಟ್ಟಿದ್ವಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ, ಫಸ್ಟ್ ಟೈಮ್ ನಾವು ಈ ಥರ ಕೊಟ್ಟಿದ್ದು, ಹೊಸ ಚೈನ್ನೇ ಮಾಡಿಬಿಟ್ಟಿದ್ದಾರೆ. ಅಂದರೆ ನಾನು ಯೂಸ್ ಮಾಡೋದು ಕಮ್ಮಿ, ರೇರು, 3 ತಿಂಗ್ಳಿಗೆ 6 ತಿಂಗ್ಳಿಗೆ ಒಂದು ಫಂಕ್ಷನ್ಗೆ ಹಾಕ್ಕೊಂಡು ಬಂದು ಬಿಚ್ಚಿಡೋದು. ಬಟ್ 3 ಚೈನ್ ಏನೋ ಇತ್ತು, ಮೂರೂ ಕೊಟ್ಟಿದ್ರು. 300 ಏನೋ ಪೇ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಅದು ವಾಶ್ ಮಾಡಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿ ವಾಶ್ ಮಾಡಿದ್ದಾರೆ ಚಿನ್ನದ ಅಂಗಡಿಯಲ್ಲೇ. ಮತ್ತು 10,000ಗೆ ಶಾಪ್ ಆಗಿದ್ದು ಇವತ್ತು. 10,000ಗೆ ಶಾಪ್ ಮಾಡಿದ್ದಕ್ಕೆ ಒಂದಷ್ಟು ಗಿಫ್ಟ್ಗಳನ್ನ ಕೂಡ ಕೊಟ್ಟಿದ್ದಾರೆ, ಆಫರ್ಸ್ ಇತ್ತಲ್ವ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಜ್ಯೂಸರ್ ಬಂತು, ಮತ್ತು ಒಂದು 1000 ರುಪೀಸ್ದು ಬ್ಯಾಗ್ ಸಿಕ್ತು, 5000 ರುಪೀಸ್ದು ಜ್ಯೂಸರ್ ಫ್ರೀಯಾಗಿ ಸಿಕ್ತು. ಇವಾಗ ಮನೆಗೆ ವಾಪಸ್ ಹೊರಡ್ತಾ ಇದ್ದೀವಿ. 10 ಗಂಟೆ, ಕರೆಕ್ಟಾಗಿ 10 ಗಂಟೆ ಆಗಿದೆ.
ಶೈಲು ನೋಡಿ, PCOD ಪ್ರಾಬ್ಲಮ್ಗೆ ಯಾವ ಚಿಕಿತ್ಸೆ ಅಮ್ಮ?
ಪಂಚಕರ್ಮ
ಪಂಚಕರ್ಮ ಚಿಕಿತ್ಸೆ ತಗೊಬಂದಿದ್ರೊಳಗಡೆ ಕೂಡಾಕ್ಬಿಟ್ಟಿದ್ದಾರೆ ನೋಡಿ, ಇಲ್ಲಿಂದನೇ ಇದೆ
ಟ್ರೀಟ್ಮೆಂಟ್ ಸ್ಟೀಮ್ಗೆ ಇದು
ಸ್ಟೀಮ್ಗೆ. ಪಾಪ ಬೆವರ್ತಾ ಇದ್ದಾಳೆ. ಫುಲ್ ಲಾಕು, ಯಾವ ಕಡೆಯಿಂದನೂ ಗ್ಯಾಪ್ ಇಲ್ಲ.
ಇನ್ನ ಬರುತ್ತೆ,
ಹೆಂಗನಿಸ್ತದೆ ಪುಟ್ಟ?
ಫುಲ್ ಬಿಸಿ ಬಿಸಿ ಎಲ್ಲ.
ಎಲ್ಲ ಬಿಸಿ ಬಿಸಿ ಫುಲ್ಲು ಮಸಾಜ್ ಮಾಡಿಬಿಟ್ಟಿದ್ದಾರೆ.
ತಲೆಗೆ full body, complete body massage ಮಾಡ್ತಾರೆ.
Complete body massage ಮಾಡಿ ಈ ರೇಂಜಿಗೆ ತಗೊಂಡು ಬಂದದ್ರೊಳಗಡೆ ಕೂಡಾಕಿ ಕಾವು ಕೊಟ್ಟಿದ್ದಾರೆ. ಫುಲ್ಲು ಟೋಟಲ್ ಹೇಗಿದೆ ಈ ರೂಮ್ ಅಂದರೆ ಇಲ್ಲಿಗೆ ಆಯ್ಸಿರ್ತಾರೆ, ಇವಾಗ ತೆಗೆದಿದ್ದಾರೆ, ಆಯಿಲ್ ಆಗುತ್ತಲ್ವ ಹಾಗಾಗಿ.
ನಮಗೇನಂದ್ರೆ ಅಬ್ಸರ್ವ್ ಆಗಬೇಕು, ಸ್ವೆಟ್ ಹೊರಗಡೆ ಬರ್ಬೇಕಷ್ಟೇ.
ಇದರಿಂದ ಅಲ್ಲಿ ಹೋಗ್ತಾ ಇದೆಯಾ? ಓಹ್. ಏನು ಸುಡಲ್ವಾ?
ಇಲ್ಲ.
ಆವಿ ಮಾತ್ರ ಸ್ವಲ್ಪ ಬಿಸಿಯಾಗಿ ಹೋಗ್ತಾ ಇರುತ್ತೆ.
ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇನೆ. PCOD ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ, ವೆಯ್ಟ್ ಮಾಡ್ತಾರಿ. Thank you, bye bye.